Reaffirmation of the commitment of the judiciary, the state, and the people to ensure that justice is accessible, dignified, and efficient. For over 3 decades, the courts in Kanakapura have functioned from a building constructed in 1989.
ಕ್ಯಾಬಿನೆಟ್ಗೆ ಆ ಸಬ್ಜೆಕ್ಟು ಬರ್ತಾ ಇದೆ. ಬಹುಶಃ ಅದಾದ ಮೇಲೆ ಅದೊಂದು ಒಂದು ಹಂತಕ್ಕೆ ಬರ್ತೇವೆ. ಈ ಲಾಸ್ಟ್ ಒಂದು 5-6 ತಿಂಗಳಲ್ಲೇ ಈಗಾಗಲೇ ನಾವು RES ವತಿಯಿಂದ ನಮ್ಮ ಅಧ್ಯಕ್ಷರು ಇಲ್ಲೇ ಕೂತಿದ್ದಾರೆ. ಈಗಾಗಲೇ ಒಂದು ಅಗ್ರಿಕಲ್ಚರ್ ಕಾಲೇಜ್ ಕೂಡ ನಾವೀಗಾಗಲೇ ಮಾಡಿದ್ದೇವೆ. ಅಗ್ರಿಕಲ್ಚರ್ ಕಾಲೇಜ್ ಕೂಡ ಈಗ ತಾಲೂಕು ಲೆವೆಲೆಲ್ಲೂ ಅಗ್ರಿಕಲ್ಚರ್ ಕಾಲೇಜ್ ಇಲ್ಲ. ಅಂಥದ್ದು ಪ್ರೈವೇಟು ಅಗ್ರಿಕಲ್ಚರ್ ಕಾಲೇಜು ಲೋಕಲ್ ನಮ್ಮ ಕರಿಯಪ್ಪನವರ ಸಂಸ್ಥೆಯಲ್ಲಿ ನಮ್ಮ ಅಧ್ಯಕ್ಷರು ಶ್ರೀಕಂಠ ಅವರ ಮುಖಂಡತ್ವದಲ್ಲಿ ಈಗಾಗಲೇ ನಾವು ಅದನ್ನು ಪ್ರಾರಂಭ ಕೂಡ ನಾವು ಈಗಾಗಲೇ ಮಾಡಿ, ಭೂಮಿ ಪೂಜೆ ಮಾಡಿ, ಕೆಲಸ ಕೂಡ ನಾವು ಈಗಾಗಲೇ ಚಾಲನೆ ಮಾಡಿದ್ದೇವೆ. ಇನ್ನೇನು ಉಳ್ಕೊಂಡಿಲ್ಲ. ಇನ್ನು ಕೆಲವು ಏನೇನೋ ನಾವು ಹುಡುಕ್ತಾ ಇದ್ದೀವಿ. ಈಗ ಸುರೇಶ್ ಅವರು ಕೂಡ ಅನೇಕ ಯೋಜನೆಗಳನ್ನು ಈಗಾಗಲೇ ತಯಾರು ಮಾಡ್ತಾ ಇದ್ದಾರೆ. ಏನೇನಾಗಬೇಕು ಅಂತೇಳಿ ಅವರು ಕೂಡ, ಅವರು ಸುಮ್ಮನೆ ಕೂತಿಲ್ಲ. ಎಲೆಕ್ಷನ್ ಸೋತರು ಕೂಡ ಅವ್ರೇನು ಮನೇಲಿ ಕೂತಿಲ್ಲ. ಅವರು ಈಗಾಗಲೇ ನಿಮ್ಮೆಲ್ಲರ ಒತ್ತಡದ ಮೇಲೆ ನಮ್ಮ ರೈತರನ್ನ ಉಳಿಸ್ಕೊಳ್ಬೇಕು ಅಂತೇಳಿ ಜವಾಬ್ದಾರಿಯನ್ನು ವಹಿಸ್ಕೊಂಡು ಅವರು ಕೂಡ ಕೆಲಸ ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ಅವರೇ ನನಗಿನ್ನ ಜಾಸ್ತಿ ಇದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದವರು ಅವರೇ ಅನ್ನೋದು ಕೂಡ ನಾನೇನು ಹೆಚ್ಚಿಗೆ ಏನು ಹೇಳಬೇಕಾಗಿಲ್ಲ. ಅದನ್ನೇ ನಮ್ಮ ವಕೀಲರ ಸಂಘದವರು ಎಲ್ಲ ಕೂಡ ಹೇಳ್ತಾ ಇದ್ರು. ವಕೀಲರ ಸಂಘದ ಕೆಲವು ಸಣ್ಣ ಬೇಡಿಕೆಗಳಿದೆ. ಅವರ ಆಫೀಸೆಲ್ಲ ಒಂದು ಹೊಸ ಬಿಲ್ಡಿಂಗ್ ಕಟ್ಟಬೇಕು. ನಾನು ಹೇಳಿದ್ದೀನಿ, ತಾಳ್ಮೆಯಿಂದ ಇರಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಇಷ್ಟೇ ಮಾಡಿದ್ದೀವಂತೆ, ಅದೊಂದು ಸಣ್ಣ ನಿಮ್ಮ ಆಫೀಸ್ ಕಚೇರಿಗೆ ಯಾಕೆ ಹಿಂದೆ ಮುಂದೆ ನೋಡ್ತೀನಿ ಅಂತ ಅಂದ್ಬಿಟ್ಟು ನಾನು ಹೇಳಿ ಕಳಿಸಿದ್ದೇನೆ. ಇವತ್ತು ತಮಗೆ ನಾನು ಇನ್ನೊಂದು ಹೇಳೋದೇನಪ್ಪ ಅಂದರೆ, ಈ ನಮ್ಮ ಲಾಯರ್ಸ್ ತಾವು ಕೂಡ ನನಗೆ ಫಸ್ಟು ನಿಮಗೆಲ್ಲ ಕೂಡ ಎಲ್ಲ ನಮ್ಮ ಕನಕಪುರದಲ್ಲಿರುವಂಥ 240 ಲಾಯರ್ಗಳಿಗೆ ನಾನು ನಿಮಗೆ ನನ್ನ ಕೃತಜ್ಞತೆ ಅರ್ಪಿಸ್ಲಿಕ್ಕೆ. ಯಾಕೆಂದರೆ ಎಲ್ಲರೂ ಬೆಂಗಳೂರಿಗೆ ಹೋಗಿ ಬದುಕಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಮಕ್ಕಳನ್ನ ಅಲ್ಲಿಗೆ ಸೇರ್ಸಕ್ಕೆ ಹೊರಡ್ತಾರೆ. ಎಲ್ಲ ಮಾಡಿದ್ರು ಕೂಡ ನೀವು 240 ಜನ ಇಲ್ಲಿ ಬಂದು ರಿಜಿಸ್ಟರ್ ಮಾಡ್ಕೊಂಡಿರೋರು ನಮ್ಮ ಗ್ರಾಮೀಣ ಜನರನ್ನ, ನಮ್ಮ ತಾಲೂಕು ಜನಕ್ಕೆ ಸೇವೆ ಮಾಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ನನಗೆ ಭಾಳ ಸಂತೋಷ ತಂದಿದೆ. ಏಕೆಂದರೆ ನಿಮ್ಮದು ಗ್ರಾಮೀಣ ಮಕ್ಕಳಿಗೆ, ನೀವು ಕಕ್ಷಿದಾರರಿಗೆ, ನಿಮ್ಮ ಕ್ಲೈಂಟ್ಗಳಿಗೆ ಸೇವೆ ಮಾಡೋಕ್ಕೆ ನೀವು ತೀರ್ಮಾನ ಏನು ನೀವು ಮಾಡಿದ್ದೀರಿ, ಇದು ಭಾಳ ಪ್ರಮುಖವಾದಂಥ ವಿಚಾರ. ನಿಮಗೆಲ್ಲ ಒಳ್ಳೆಯದಾಗಲಿ. ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ತಾವು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ನಾನು ನಿಮ್ಮೊಬ್ಬ ಸಹೋದರನ ಥರ ನಿಮ್ಮ ಸೇವೆಗೆ ನಾನು ಸದಾ ಬದ್ಧನಾಗಿದ್ದೇನೆ. ಅದು
ಪ್ರಜಾತಂತ್ರ ವ್ಯವಸ್ಥೆಯ ಆಧಾರ ಸ್ತಂಭಗಳು ಅಂತಲೇ ಹೇಳಬೇಕಾಗತ್ತೆ. ಅಂದರೆ ಯಾವಾಗಲೂ ಅಷ್ಟೇ, ಆಸ್ಪತ್ರೆ ಮತ್ತು ನ್ಯಾಯಾಲಯ ಎರಡೂ ಕೂಡ ನಾವು ಹೋಲಿಕೆ ಮಾಡ್ಬೋದು. ಯಾಕೆಂದರೆ ಆಸ್ಪತ್ರೆಗಳನ್ನು ಕೂಡ ಕೇವಲ ಇಟ್ಟಿಗೆ ಆಗ್ಬೋದು, ಸಿಮೆಂಟ್ ಆಗ್ಬೋದು, ಸ್ಟೀಲ್ ಆಗ್ಬೋದು ಕಟ್ಟಿರಲ್ಲ. ಅಲ್ಲಿ ಮಾನವೀಯತೆ ಮತ್ತು ಹೃದಯವಂತಿಕೆಯಿಂದ ಕಟ್ಟಿರ್ತಾರೆ. ಅದೇ ರೀತಿ ನ್ಯಾಯಾಲಯಗಳನ್ನು ಕೂಡ ಅದೇ ರೀತಿ ನಾವು ಕಟ್ಟಿರ್ತೇವೆ.
ಅಂದರೆ ಯಾವಾಗಲೂ ಅಷ್ಟೇ, ಇದು ಉದ್ಘಾಟನೆ ಸಮಾರಂಭ, ಆಸ್ಪತ್ರೆಯ ಉದ್ಘಾಟನೆ ಸಮಾರಂಭ ಆಗ್ಬೋದು, ನ್ಯಾಯಾಲಯದ ಸಂಕೀರ್ಣದ ಉದ್ಘಾಟನಾ ಸಮಾರಂಭ ಆಗ್ಬೋದು, ನಾವು ಎಲ್ಲ ಜನರನ್ನು ಆಹ್ವಾನ ಮಾಡ್ತೇವೆ. ಆದರೆ ಆಸ್ಪತ್ರೆಗೆ ನಾವು ಯಾರನ್ನೂ ಆಹ್ವಾನ ಮಾಡೋದಿಲ್ಲ. ಅದೇ ರೀತಿ ನ್ಯಾಯಾಲಯಕ್ಕೂ ಕೂಡ ಯಾರನ್ನೂ ಆಹ್ವಾನ ಮಾಡೋದಿಲ್ಲ. ಉದ್ಘಾಟನೆಗೆ ಮಾತ್ರ ಆಹ್ವಾನ ಇರುತ್ತೆ. ಯಾಕೆಂದರೆ ನಾವು ನಿಜವಾಗ್ಲೂ ಈ ಬದುಕನ್ನು ಅರ್ಥ ಮಾಡ್ಕೋಬೇಕಾದ್ರೆ ಮೂರು ಜಾಗಗಳನ್ನು ನಾವು ಭೇಟಿ ಮಾಡಬೇಕಾದ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಆಸ್ಪತ್ರೆಗಳಲ್ಲಿ ICUನಲ್ಲಿ ರೋಗಿಗಳನ್ನು ಭೇಟಿ ಮಾಡಿದಾಗ ಅನಿಸುತ್ತೆ ನಮಗೆ ಆರೋಗ್ಯ ಎಷ್ಟು ಮುಖ್ಯ ಅಂತ. ಅದೇ ರೀತಿ ನ್ಯಾಯಾಲಯಗಳಿಗೆ ಭೇಟಿ ಕೊಟ್ಟಾಗ ನಮಗನ್ಸುತ್ತೆ ಸ್ವಾತಂತ್ರ್ಯ, ಸಾಮರಸ್ಯ ಮತ್ತು ಕ್ಷಮೆ ಎಷ್ಟು ಮುಖ್ಯ ಅಂತ ಅನಿಸುತ್ತೆ. ಮೂರನೇದಾಗಿ ರುದ್ರಭೂಮಿಯನ್ನು ನಾವು.